ಅಲ್ಲಿ ಅವರೆಲ್ಲ ಕೆಳಗಡೆ ಮಿಸ್ I aunty ಅವರ ಅಣ್ಣ.
ಹ್ಞೂ ಐದು ಇನ್ನೂರು.
ಯಾವ ಮೀನು ತಗೊಳ್ಳಿ, ಒಳ್ಳೆ ಮೀನು, ಒಳ್ಳೆ ಕ್ವಾಲಿಟಿ ಮೀನುಗಳು ಸೂಪರ್ ಇರುತ್ತೆ.
ಒಳ್ಳೆ ಜಾಸ್ತಿ ಇಲ್ಲ ಅಂತಿದ್ದೆ.
ಒಂದ್ಸರಿ ಸಾರು ಮಾಡಿ ಊಟ ಮಾಡಿ ಸರ್, ನಾಳೆ ಬಂದು ಇದೇ ಮೀನು ಬೇಕು ಅನ್ಬೇಕು ಸರ್. ಆ ಥರ ಮೀನು ಕೊಡ್ತೀವಿ ಸರ್. ಬೇರೆ ಕಡೆ ಎಲ್ಲ ಕಡೆ ಹೆಂಗಿದೆ ಅದಕ್ಕಿಂತ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಕಡಿಮೆ ಕೊಡಿ ಸರ್. ಸೂಪರ್ ಮೀನು ಸರ್. ಮೀನು ಚೆನ್ನಾಗಿದೆ, ಸಾಂಬಾರು ತಂದು ವಾಪಸ್ ಕೊಡಿ ಸರ್, ದುಡ್ಡು ವಾಪಸ್ ಕೊಡ್ತಾರೆ ಸರ್.
ಖಂಡಿತ ಖಂಡಿತ.
Thank you sir.
ನೂರು ಫ್ರೆಶ್ ಮೀನು ಕಂತೊಳಿ ಎಲ್ಲವ ಯಾವ್ದು ಬೇಕು ಆ ಥರ ಕೊಡಲ್ಲ.
ಕಾಟ್ಲಲ್ಲಿ ಬೇರೆ ಬೇರೆ ಇರುತ್ತಲ್ಲ, ಯಾವ ಮುಳ್ಳಿಲ್ದು ಮುಳ್ಳು.
ಎಷ್ಟು ಕೆ ಎಷ್ಟು ಕೆ ಜಿ ಬೇಕು?
ಹ್ಞೂ ಅಲ್ಲ, ನಿಮ್ಮ ಕೆಪಾಸಿಟಿ ನೀವು ನೀನು ಇರೋದು ಆಮೇಲೆ
ಅದು ತಗೊಳ್ಳಿ, ಅದು ತಗೊಳ್ಳಿ ತಗೊಳ್ಳಿ. ಮುಳ್ಳು ಕಮ್ಮಿ ಇರುತ್ತೆ, ಚೆನ್ನಾಗಿರುತ್ತೆ,
ಎಷ್ಟು ನಿಮ್ಗೆ ಎಷ್ಟು ಕೆ ಜಿ ಬೇಕು ಅಂದಾಜು?
ಎಷ್ಟು ಬರ್ತದೆ
ಫ್ರೆಶ್ ಇದೆ. ನಾಲ್ಕು
ಏ ಐಸ್ ಅಂತದ್ದು
ಅಲ್ಲ ಬೆಂಡ ಬಿಡ್ತಾನೆ.
ಸರ್, ಐಸ್ ಮೀನು ಇಲ್ಲ ಬಿಡಿ ಸರ್.
ಮೀನೇ ಇಲ್ಲ.
ಅಣ್ಣ, ಐಸ್ ಅದೇ ಯಾಕಂದ್ರೆ ಬಗ್ತಲ್ಲೇ ಇಲ್ವಲ್ಲ ಅಣ್ಣ ಅದು.
ಸ್ಟ್ರೆಂತ್, ಆ ಮೀನೇ ಸ್ಟ್ರೆಂತ್ ಅದು.
ಅಣ್ಣ ಸುಳ್ಳು ಹೇಳ್ಬಾರ್ದು ಅಣ್ಣ, ಯಾಕೆ ಗೊತ್ತಾ, ಮನೇಲಿ ಮಕ್ಕಳೆಲ್ಲ
ಆ, ಇಲ್ಲಿ
ಫ್ರೆಶ್ ಮೀನು
ತಿನ್ನೋದು.
ಎಲ್ಲ ನೋಡ್ತಾ ಇರ್ತಾರೆ ಸುಳ್ಳು.
ಅಲ್ಲಿ ಕೆರೆ ಆಗಿ ನಾಲ್ಕು ಇನ್ನೂರು ಬೇರೆ ಕೆರೆ ಫ್ರೆಶ್ ಮೀನು.
ಅಲ್ಲಿ ಸುಳ್ಳು ಹೇಳ್ಬಾರ್ದು, ಯಾಕೆಂದ್ರೆ ಒಂಚೂರು
ಇನ್ನೂ ಇಲ್ಲ, ಫ್ರೆಶ್ ಮೀನು, ಐಸ್
ಹನ್ನೊಂದು ಹತ್ರ ಬಂದಿದ್ದು
ಒದ್ದಾಡ್ತಾ ಇರಲ್ಲ ಅವರು.
ಮೀನು ಇಲ್ಲ
ತೆಗೆದು ನೋಡಿ, ಮೀನು ತೆಗೆದು ಸರ್.
ಹಾಂ
ತೆಗಿ ಮೀನು ನೋಡಿ ಸರ್,
ಸರ್. ಇದು ಇಟ್ಟು ಇಟ್ಟು ಗಾರೆ ಮೇಲೆ ಹಂಗಾಗಿರೋದು.
ಸ್ಟ್ರೆಂತ್ ಇದೆ ಮೀನು, ದಪ್ಪ ಮೀನು, ಮುಳ್ಳು ಕಮ್ಮಿ ಇರ್ತದೆ, ತಗೊಳ್ಳಿ. ಐಸ್ ಅಂತೂ ಪ್ರಮಾಣ ಸಾಕ್ಷಕ್ಕೂ ಇಲ್ಲ.
ಹೌದಾ, ಇರೋ ಒಂದು
ಫ್ರೆಶ್ ಮೀನು ಇಲ್ಲಿಂದ ಹಿಡಿದು ಅಲ್ಲಿ ಗಂಟೆ ನೋಡಿ ಇನ್ನೂರ ಇಪ್ಪತ್ತು.
ಎಷ್ಟು ಕೆ ಜಿ? ಎಷ್ಟು ಕೆ ಜಿ ಎಷ್ಟು? ಏ ಯಾಕಣ್ಣ ಅಷ್ಟೊಂದು
ಎಲ್ಲ ರೇಟ್ ನಾಲ್ಕು ಐದು ತಿಂಗಳಾಯ್ತು ರೇಟ್ ಆಗಿ. ಫ್ರೆಶ್ ಮೀನು ದೊಡ್ಡ ಬೈ ಕಟ್ಲ ಇದು,
ಅದು ಅದು ಕಟ್ಲಲ್ವಾ?
ದೊಡ್ಡ ಬಾಯಿ ಕಟ್ಲ
ಅದು ಕೆಂಪು ಕಟ್ಲ.
ಮುಳ್ಳಿಲ್ದೆ ಯಾವ್ದಣ್ಣ? ಮುಳ್ಳು ಯಾವ್ದ್ರಲ್ಲಿ ಇರಲ್ಲ ಅಣ್ಣ
ಸರ್. ದೊಡ್ಡ ಸೈಜ್ ಅಂದ್ರೆ ದೊಡ್ಡ
ಕೊಟ್ಮೇಲೆ ಅದು ತಗೊಂಡೋಗಿ, ಯಾಕಂದ್ರೆ
ಇದರಲ್ಲೇ ಮುಳ್ಳಿರಲ್ವಾ?
ಅಣ್ಣ, ದೊಡ್ಡ ಸೈಜ್ ಅಂದ್ರೆ ದೊಡ್ಡ ಮುಳ್ಳು ಬರುತ್ತೆ
ಆ ಸೈಜ್ ನೀವು ತಗೊಂಡ್ರೆ ಮುಳ್ಳು ಕಮ್ಮಿ ಇರ್ತದೆ.
ಚೆನ್ನಾಗಿದೆ ಅದು.
ಚೆನ್ನಾಗಿದೆ ಫ್ರೆಶ್ ಮೀನು. ಇಲ್ಲಿಂದ ಹಿಡಿದು ಅಲ್ಲಿ ಗಂಟೆ ಒಂದೇ ಒಂದು ಐಸ್ ಮೀನಿಲ್ಲ, ತಗೊಂಡೋಗಿ. ಅದು ಗಟ್ಟಿ ಆಗ್ಬಿಟ್ಟದೆ ಅಂತ ತಿಳ್ಕೊಬಿಟ್ಟು ನೀವು ಐಸ್ ಅಂತ ತಿಳ್ಕೊಬಿಟ್ಟಿದ್ದೀರಾ.
ಸರ್. ಐಸ್ ಅಂತ ಬಿಡಿ ಸರ್.
ಇಲ್ಲ ಸರ್, ಫ್ರೆಶ್ ಮೀನು ಸರ್.
ಓಲ್ಡ್
ಛೇ ಬಿಡ್ತಾನೆ.
ಸರ್, ಇವಾಗ ಎಷ್ಟು ಒಂದು ಎರಡು ನಿಮಿಷ
ಅಲ್ಲ ನಿಮ್ಮ ಬಜೆಟ್ ಎಷ್ಟು ಕೇಳೋ ಮತ್ತೆ
ಅಸ್ಲಾಂ ಭಾई, क्या समाचार?
ಓ ನಗಣ मच्छी
मच्छी कैटलॉग में क्यों कटला है ताज़ा, कामन कर पे छोटी छोटी, नहीं तो बड़ी रोह है, पाँच के जी छः के जी का फ्रेश है।
ಇತ್ತಲ್ಲ ಹಂಗಾರೆ ಎಷ್ಟು ಬರ್ತದೆ?
ಎಷ್ಟು ಕೆ ಜಿ ಅವನ
ಎಲ್ಲ ಶಕ್ತಿ ಆಗೈತ.
ಸರ್? ಆ ಮೀನೇ ಸ್ಟ್ರೆಂತ್ ಅವು. ಐದು ಇನ್ನೂರು ತಗೊಂಡು ತಿನ್ಬಿಟ್ಟು ಫೋನ್ ನಂಬರ್ ಕೊಡ್ತೀನಿ, ಫೋನ್ ಮಾಡಿ. ಫ್ರೆಶ್ ಮೀನು ಖಂಡಿತ.
ಅಲ್ಲ, ನಮ್ಮ ಆಸೆ ಕೊಡಿಸ್ತಾ ಇರೋದು.
ನಾನೇ ನಮ್ಮ ಹಳಮಯ್ಯಕಂತ ಅವನಾಗಿ,
ಕೊಂಡೂರವರು ಅಂತ ಮೀನು ಕೊಡ್ತೀವಣ್ಣ.
ಹಾಂ ಅಳಮೈನಾ ಅದಕ್ಕೆ ಹಾಕೋಣ.
ನಮ್ಮ ಹಳಮಯ್ಯಕಂತ ಬೇರೆಯವರಲ್ಲ. ಆ ಥರ ಮೋಸ ಮಾಡ್ಕೊಡ್ತೀವಾ?
ಕ್ಲೀನ್ ಮಾಡ
ಹಾಂ
क्या वो पूरा दुकान आखिर
ನೈ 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 ದೋಚಿ
ನಿಮ್ಮ ಮಳೆ ಮೈ ಕರ್ಕೊ ಬಂದವ್ರು ನಮ್ದು ಮಲ್ಲಿಪಟ್ಟಣ.
ಕೊಡ್ದವ್ರ ಫೋನ್ ನಂಬರ್ ತಗೊಂಡೋಗಿ ಹೊಡ್ಕೊಳ್ಳಿ.
ಚೆನ್ನಾಗಿದ್ರೆ ನೆಕ್ಸ್ಟ್ ಟೈಮ್ ನಮ್ಮ ಊರು ಊರಿಗೆ ಖಂಡಿತ ನಿಮ್ಮ ನಂಬರ್ ಈ ಫೋನ್ ಹೇಳಿ, ನಂಬರ್ ಹೇಳಿ.
ಫೋನ್ ನಂಬರ್ ಹೊಡ್ಕೊಳ್ಳಿ ಸರ್. ಫೋನ್ ನಂಬರ್ ಫಸ್ಟು
ಚೆನ್ನಾಗಿದ್ರೆ
ಹೇಳಿ
ಊಟ ಮಾಡಿ ಫೋನ್ ಮಾಡಿ ಸರ್.
ಪಕ್ಕ
ಹೇಳಿ,
Seven two
ಅಲ್ಲೇ ಯೂಟ್ಯೂಬರ್ ಹೇಳಿ, ಹೆಂಗೆ ಹೇಳಿ.
ಇಲ್ಲಿ ಹೇಳಿ, ಇಲ್ಲಿ.
seven two five nine two three six three six four ಹೊಡ್ಕೊಳ್ಳಿ ಅಣ್ಣ.
ಹಾ ಹಾ ಕೊಣ್ಣೂರಲ್ಲಿ.
ಊಟ ಊಟ ಮಾಡಿ ಫೋನ್ ಮಾಡೋಣ.
ಖಂಡಿತ ಕಾರಣ.
ಐದು ಇನ್ನೂರು.
ಅದು ಜಾಸ್ತಿ ಐತೆ, ಇನ್ನೂ ಬೇಕು ಅಂದ್ರೆ ಅದು ಯಾಕೋ.
ಆರು ಕೆ ಜಿ ಐತೆ.
ಚೆನ್ನಾದ ಬೆಂಡಿರೋ ತಿಂತದೆ.
ಹೇ
ಕೊಂಚ ಆಯ್ತು ಸತ್ತು.
ಊಟ ಮಾಡಿ ಫೋನ್ ಮಾಡಿ ಸರ್, ಈಗ ವಿಡಿಯೋದಲ್ಲಿ ಇದೆಯಲ್ಲ, ಊಟ ಮಾಡಿ ಫೋನ್ ಮಾಡಿ ಸರ್ ನೀವು.
ಊಟ ಮಾಡ್ಕೊಂಡು ಹೋಗಿ ಬಾ ಅಂತ.
ಈಗ ನಮ್ಮ ಜೊತೆ ಬನ್ನಿ, ಒಂದು ಸಂಜೆ ಒಂದು ಎಂಟು ಗಂಟೆಗೆ ಬಸ್ ಹತ್ತಿರೋದು.
ಸಾಂಬಾ ಒಂದ್ ಮಗ ಅಲ್ವಣ್ಣ?
ಹ್ಞೂ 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 ಹಾಂ
ಸಾಂಬಾ ಒಂದ್ ಮಗ. ಹ್ಮ್
ಅದೇ ಅಲ್ಲ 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 ಅವರಲ್ಲ, ಅವ್ರ ಅಮ್ಮನ ಹೆಸರೇನು ಗೊತ್ತಾ?
ಆಸ್ಪತ್ರೆ, ಹಾ ಆಸ್ಪತ್ರೆಯಲ್ಲಿ
ಇವರು ಅವರಾ?
ಕಮಲಮ್ಮ.
ಹಾಂ, ಅಲ್ಲ ಅಲ್ಲ, ಅವ್ರ ಅಕ್ಕ, ಅವ್ರ ನಾದಿನಿ ಅವರು.
ವೇಸ್ಟ್ ಹೋಗೋದು ನಾಲ್ಕು ಕೆಜಿ ಬರುತ್ತಾ?
ಅಲ್ಲಿ ಅವರೆಲ್ಲ ಕೆಳಗಡೆ ಮಿಸ್ ಅಯ್ಯಂಟಿ ಅವರ ಅಣ್ಣನ ಮಗ
ಹ್ಮ್ ಏಯ್ ತಮ್ಮನ್ ಮಗ.
ತಮ್ಮನ.
ಹಾ
ಚೆನ್ನಾಗಿ ಮಾಡು ಮಗ, ಬೇಗ ಬೇಗ. ನಿನ್ನ ವೀಡಿಯೋ ನೋಡಿದ್ರೆ ಎಲ್ಲ ಇವನೇನು ಹೆಂಗೆ ಮಾಡ್ತಾನೆ ಅನ್ಬೇಕು.
ಹ್ಞೂ ಅವರ ಮೇಲ್ವೇನ ತಮ್ಮನ್ ಮಗ.
ಇವ್ನಿಗೆ ಹೇಳು, ನಿಂದು ಯೂಟ್ಯೂಬ್ ಅವನು ಓಪನ್ ಮಾಡ್ತಾನೆ ಸಂಜೆಗೆ ಮನೆಗೆ ಹೋಗಿ.
ಎಷ್ಟು ವರ್ಷದಿಂದ ಮಾಡಿಸ್ ಮಾಡ್ತಿರೋದು ಇದು?
ಅಪ್ಪ ಮಾಡ್ತಿರೋದು ಎಷ್ಟೊಂದು ಹತ್ತು ವರ್ಷ ಆಯ್ತು ನಾವು.
ಹಾಂ, ಎಲ್ಲಿ ಎಲ್ಲಿಂದ ಇಟ್ಕೊಬರೋದು ಇವು ಮೀನು?
ಕೆರೆ ಕೆರೆ
ಲೋಕಲ್ ಇಲ್ಲಿ ಇದು.
ಅಲ್ಲಿಲ್ಲ, ಇಲ್ಲಿ ಬಿಟ್ಟಿದ್ರು ಭಾನುವಾರ ಆಯ್ತು.
ಹಾಂ ಹಾಂ.
ಇಲ್ಲಿ ಬಿಡ್ತೀವಿ, ಇಲ್ಲೂ ಬಿಡ್ತೀವಿ, ಮತ್ತೆ ಹೊರಗಡೆನೂ ಬಿಡ್ತೀವಿ. ನಾವು ಕೆರೆ ಮಾಡ್ಕೋತೀವಿ, ನಮ್ಮ ಕೆರೆಗೂ ಬಿಡಿಸ್ತೀವಿ.
ಇಲ್ಲ ಇಲ್ಲ ಇಡಿ,
ಮತ್ತೆ ಬಲೆ
ಎರಡು ಎರಡು ಇಡಮ ಹೇಳ್ತೀನಿ.
ಫ್ರೆಶ್ ಮೀನಿಗೆ ಹೊರಗಡೆನೂ ತರಿಸ್ತೀವಿ.
ಆಯ್ತು, ನಾನು ಮೆಟ್ರಲ್ ತಗೊಂಡ್ರೆ ಹಂಗೆ ಇಟ್ಬಿಡ್ತೀನಿ. ನಮ್ದಲ್ಲ ಅದು. ಹಾ, ನನಗೆ ಗೊತ್ತಾ, ಬೆಳಗ್ಗೆ ಕಸ ಹೊಡಿಬೇಕಾದ್ರೆ ಸಿಕ್ಕಿಲ್ಲ.
ಕುದ್ದಿಂದ
ಹಂಗ ನೋಡಿಲ್ಲ ನಾನು. ಅವೆರಡು ಮಡಗೆ ನಾನು ನೋಡಿಲ್ಲ ಬೆಳಗ್ಗೆ ಎಲ್ಲ.
ನೀನೆಲ್ಲಿ ನೋಡ್ಬೇಕು, ನೀನು ನೋಡಕ್ಲೆ ಅಷ್ಟೇ ಕೆಲಸ.
ಹೇಗೆ ನೀನ್ ಮಾರ ಸೇದ್ ಬಂದು ನಾವು ಸೇದ್ ಮಾಡುವ.
ತೆಗಿಯದ ಬಟ್ಲ
ಅದೇ ಅದೇ ಒಂದು.
ಅದೇ. ಬೆಟ್ರೆ ಕುಯ್ ಮಗ ಬರ್ತದೆ ಕ್ಲೀನಾಗೆಲ್ಲ ಎರಡು ಅಸೆಂಬ್ಲಿ ತೆಗಿ ಕುಯ್ಕೋತವೆ ಅವು.
ಅಲ್ಲ, ಬಿಡಿಸ್ಕೋ ಕ್ಯೂರ,
ಬಿಡ್ಸ್ಬೇಕು ಈಗ, ಆಮೇಲೆ ಬಿಡಿಸ್ಬೇಕು.
ಆಮೇಲೆ ಬಿಡಿಸ್ಕೊಂಡು ಕೂದ್ಬಿಟ್ಟು
ಎರಡು ಎರಡು ಕಣ್ಣಿನ ಮಾತ್ರ.
ಅಣ್ಣ, ಇದರಲ್ಲಿ ಜಾಸ್ತಿ ಮುಳ್ಳು ಇರುತ್ತಾನಲ್ವ?
ಅಣ್ಣ ವಿಡಿಯೋ ಮಾಡ ನೋಡಿ ಸರ್, ನೋಡಿ ನೋಡಿ ಸರ್, ಇದು ಒಳ್ಳೆ ಮೀನು.
ಮುಳ್ಳು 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 ಮುಳ್ಳೆ.
ಯಾವ ಮೀನು ತಗೊಳ್ಬೇಕಾದ್ರೆ ಇರಿ ಸರ್, ಇರಿ ಸರ್, ಯಾವ ಮೀನು ಇದೆ ತಗೊಳ್ಳಿ, ಒಳ್ಳೆ ಮೀನು, ಒಳ್ಳೆ ಕ್ವಾಲಿಟಿ ಮೀನುಗಳು
ಮುಳ್ಳಿದ ಮೀನು ಯಾವ್ದಣ್ಣ ಜಾಸ್ತಿ ಇದರಲ್ಲಿ?
ಮುಳ್ಳು ಜಾಸ್ತಿ ಇಲ್ಲ ಅಂತಿದ್ದೆ.
ಸೂಪರ್ ಇರುತ್ತೆ. ಒಂದ್ ಸರಿ ಸಾರು ಮಾಡಿ ಊಟ ಮಾಡಿ ಸರ್, ನಾಳೆ ಬಂದು ಇದೇ ಮೀನು ಬೇಕು ಅನ್ಬೇಕು ಸರ್. ಆ ಥರ ಮೀನು ಕೊಡ್ತೀವಿ ಸರ್. ಬೇರೆ ಕಡೆ ಎಲ್ಲ ಕಡೆ ಹೆಂಗಿದೆ ಅದಕ್ಕಿಂತ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಕಡಿಮೆ ಕೊಡಿ ಸರ್. ಸೂಪರ್ ಮೀನು ಸರ್. ಮೀನು ಚೆನ್ನಾಗಿದೆ, ಸಾಂಬಾರು ತಂದು ವಾಪಸ್ ಕೊಡಿ ಸರ್, ದುಡ್ಡು ವಾಪಸ್ ಕೊಡ್ತಾರೆ ಸರ್.
ಖಂಡಿತ ಖಂಡಿತ ನೂರಕ್ಕೆ ನೂರು ಅಡ್ರೆಸ್ ಹೇಳಿಲ್ವಲ್ಲ.
Thank you sir. Address ನೋಡಿ ಸರ್, ಇದು ಕೊಣನೂರು, ಇದು ಸೋಮವಾರಪೇಟೆ ಮತ್ತೆ ಇನ್ಯಾವುದು
ಹಾಂ, ಇಲ್ಲ ಇಲ್ಲ, ಸೋಮವಾರಪೇಟೆ ರೋಡೆ
ಸೋಮವಾರಪೇಟೆ ರೋಡು ಫಸ್ಟ್ ಇದೆ ಸಿಗುತ್ತೆ. ಇದು ಬೇಕಂದ್ರೆ see new Vinayaka bar and restaurant opposite ಇದೆ ನೋಡಿ ಸರ್.
ಒಳ್ಳೆ ಒಂದು ಒಂದು ಚಾನಲೇ ಮಾಡಕ್ಬಿಟ್ರಿ.
ಹೋಗಿ ಬನ್ನಿ ಸರ್.
ಸಾಂಬಾರು ಚೆನ್ನಾಗಿ ತಂದು ಕೊಡ್ತೀವಿ.
ಖಂಡಿತ.
ಫಸ್ಟ್ ಟೈಮ್ ಇಲ್ಲಿ ತಗೋತಿರೋದು ಮೀನು. ಒಂದ್ಸಲ ಅರ್ಕುಡ ತಗೊಂಡೋಗ್ಬಿಟ್ಟಿದ್ದ ಮೀನಾ.
ಕೂಡ ತಗೊಳ್ಳೇಬೇಡಿ.
ಸೊ ಆಳಿಸ್ ಪದ ಪದಾರ್ಥ ಹೋಯ್ತು ಅಲ್ಲಿ.
ಸೊ ಅಲ್ಲಿ ಚೆನ್ನಾಗಿಲ್ಲ ಬಣ್ಣ, ಅಲ್ಲಿ ವೇಸ್ಟ್ ಅವರು ಅಳಸೋಗಿರ್ತದೆ ಅಲ್ಲಿ.
ಆ ನೊಣ ಮುತ್ತತ್ತು ಅಲ್ಲದು.
ಫೋನ್ ಫೋನ್ ಇರ್ತದಲ್ಲ, ಊಟ ಮಾಡಿ ಫೋನ್ ಮಾಡಿ, ನಾನೇ ಹೇಳ್ತಾ ಇಲ್ಲ.
ಫ್ರಿಡ್ಜಲ್ಲಿ ಬಳಸ್ಕೊಂಡು ಮೂರು ದಿವಸ ನಾಲ್ಕು ದಿವಸ.
ಅಣ್ಣ ಎಸಿ ಬೇಡ, ಅದೆಲ್ಲ ಹಾಕ್ಬಿಡೋದು.
ಚರ್ಬಿ ಬೇಕಾ?
ಇಷ್ಟು ನೋಡ್ಬಿಟ್ಟು
ಚರ್ಬಿ ಚರ್ಬಿ ಬೇಕು.
ರಕ್ತನೇ ಬರೋದಿಲ್ಲ ಆ ಥರ.
ಬೇಕಾ ಚರ್ಬಿ?
ಹಾಂ ಬೇಕು, ಚರಿ ಬೇಕು.
ಹಾಂ ಚರ್ಬಿ ಬೇಕು ಅದು.
ತಿಂತೀರಾ?
ಹಾಂ ಹಾಂ
ಕ್ಲೀನ್ ಮಾಡ್ತೀನಿ ತಡ್ರಿ.
ಎಲ್ಲ
ಅಂದರೆ ದಪ್ಪ ಬೇಕು.
ಚರ್ಬಿ ಅಂದ್ರೆ ಗ್ಲಾಸ್ ಕಲ್ಪನೆ.
ಕೈ ತೆಗ್ದ ಮಗ, ಕೈ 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 ಕೈ.
ಕೈ ಅದ್ರಲ್ಲೇ ಇರ್ತದೆ. ಹೊಟ್ಟೆ ಕಡೆ ಮಂದಾಗೈತೆ. ಇದು ಹಸಿ ಕಡೆ ಬರ್ಬಾರ್ದು.
ಹ್ಞೂ ಇದೇ ಕೈ.
ಅದು ಹೊಡೆದೋಯ್ತಲ್ಲ, ಕೈಗೆ ಬರಲ್ವ ಅದು?
ಹ್ಞೂ,
ಬರಲ್ವಾ?
ಇಲ್ಲ, ಅಲ್ಲಿ ತೆಗ್ದಾಕದಲ್ಲ, ಹೊಡೆದಾಕ್ರೆ ಹಸ್ರಾಗ್ಬಿಡ್ತದೆ ಮೀನು.
ಹೊಡೆದಾಕ ಕೈ ಬರ್ತದೆ.
ಇದು
ಅದು ಹಾಕಂಗಲ್ಲ ಕಣೆ,
ಇದು ಯಾರು ಹಾಕ್ಸಲ್ಲ, ನೀವು ಹಾಕ್ಸ.
ಹಾಂ
ಕೈ ಹೊಡಿತಾರಲ್ಲ, ಆ ಸಪ್ರೇಟ್ ಹೊಡೆದ್ರೆ ಏನಾಗಲ್ಲ, ಮೀನು ಬೀಳ್ಬಾರ್ದು.
ಮೀನು ಬೀಳಿದ್ರೆ ಕೈ
ಮೀನಿಗೆ ಬೀಳ್ಬಾರ್ದು, ಮೀನಿಗೆ ಬಿದ್ದರೆ.
ಕೆಲವರು ಕೈ ಹೊಡೆದಾಕಿದ್ರೆ ಮೀನು ಕೈ ಬರುತ್ತೆ ಅಂತಾರೆ, ಅದು ಮೀನು ಬೀಳಬಾರ್ದು, ಮೀನು ಬೀಳಬಾರ್ದು ಅದು ಕೈ.
ಹಾಂ ಹಾಂ
ಬನ್ನಿ ಸರ್, ಆಗ್ಬೇಕು ಕಾಟ್ಲಾ, ಕಾಮನ್ ಕರ್ಪು, ಗ್ಲಾಸ್ ಕರ್ಪು, ದೊಡ್ಡ ಸೈಜ್ ಇದೆ, ಫ್ರೆಶ್ ಇದೆ ಬಾಣ.
ಒಂದು ಸ್ವಲ್ಪ ಕಬಾಬಿಗೆ ಹಾಕ್ಬಿಡು ಪೀಸ್ ಥರ.
ಚಿಕ್ಕ ಹೊಡ್ಬಿಡಿ.
ಇಷ್ಟ ವರ್ಷ ಈ ಚಿಕನ್ ಪೀಸ್ ಹೊಡಿಸ್ತಾರಲ್ಲ,
ನೋಡಿ ಅಣ್ಣ, ಯಾವ್ದು ಬೇಕು?
ಚಿಕನ್ ಪೀಸ್
ಅಷ್ಟೊಂದು
ಅಲ್ಲ ಕಬಾಬಿಗೆ ಚಿಕನ್ ಪೀಸ್
ಆ ಥರ ಹೊಡೆಸ್ತೀರಾ ಸರ್? ಇನ್ನೂರ ಇಪ್ಪತ್ತು
ಮದ್ದಿದೊಳಿ ಕಬಾಬ್ ಬಾಲ ತಲೆ ಕಬಾಬ.
ಇಪ್ಪತ್ತು ರೂಪಾಯಿ ಕ್ಲೀನ್ ತಗೋತೀವಿ, ಕ್ಲೀನ್ ಬೇಡ, ಇನ್ನೂರ ಇಪ್ಪತ್ತೇ ಕೊಡಿ. ಫ್ರೆಶ್ ಮೀನು ತಗೊಳ್ಳಿ ನೋಡಿ, ತೊಗೊಳ್ಳಿ ಯಾವ್ದು ಬೇಕಾದ್ರೆ ನೋಡಿ.
ಅದು ಸಣ್ಣ ಹೊಡಿಸ್ಬಿಡ ಮೀಡಿಯಂ ಕಬಾಬ್ ಇಷ್ಟ.
ಕೆರೆ ಸರ್, ಎಲ್ಲ ಎಲ್ಲ ಕೆರೆ ಸರ್, ತಗೊಳ್ಳಿ ಸರ್. ನೋಡಿ ಸರ್, ಎಲ್ಲ ಫ್ರೆಶ್ ಇದೆ, ಇವತ್ತಲದೆ ತಗೊಳ್ಳಿ. ಎಷ್ಟು ಕೆ ಜಿ ಕೊಡಲಿ?
ನಾನು ಹಂಗೆ ಮಾಡ್ಕೊಳ್ಳೋದು ಪೈಪ್ ಹಾಕ್ಬಿಡಿ ಅಂತ ನನಗೆ.
ದಪ್ಪ ಅಲ್ಲ ಸರ್, ಕೆಂಪು ಸಣ್ಣವಿದ್ರೆ ಅಗಲಾಡ್ತವೆ.
ಎಲ್ಲ ಹಂಗೆ ಹಾಕ್ಸ್ಬೋದು.
ನಾಲ್ಕು ಇನ್ನೂರಿಗೆ ಇಲ್ಲಿ ಮೀನು ನೋಡಲ್ಲ, ಮೂರು ಕೆ ಜಿ.
ಒಂದು ಕೆ ಜಿ.
ಕಟ್ಲ ಕೊಡ್ಲಾ? ದೊಡ್ಡ ಕಟ್ಲ ಕೊಡ್ಲಾ?
ಇದು ಯಾವ ಕಡೆ ಇದು?
ಸಾಕಲ್ವಾ?
ಅರಲ್ಲಿ
ಸಾಕಷ್ಟಿದೆ.
ಹಾಂ, ಏನು ಕಬಾಬ್ಗೆ?
ಏ ರಮ್ಮ, ನೋಡ್ಬಾ ಈ ಕಬಾಬ್ ನೋಡ್ಬಾ.
ಹ್ಞೂ
ಒಂದು ನಿಮಿಷ, ಒಂದು ನಿಮಿಷ.
ಸಾಕು ಬಿಡಿ ಕಬಾಬ್ ಇಷ್ಟೇ.
ಸಾಕಷ್ಟು.
ಎಷ್ಟು ಅರಲ್ಲಿ ಸಾಕಷ್ಟು.
ಹ್ಞೂ, ಸಾಕು ಕಬಾಬ್. ಹಾಂ, ಸಾಕು ಸಾಕು.
ಒಂದೇ ಥರ ಹೊಡಿ ಮಗ ಲೈನ್ ಆಗಿ.
ಎರಡು ಆರುನೂರು ರೂಪಾಯಿ ಕಟ್ಕೊಂಡು ತಗೊಂಡು ದಪ್ಪ ಬಿಡು, ಸಿಲ್ವರ್ ಬರಬೇಕು. ಆ ಮೀನಿದ್ದು ಎಷ್ಟು ಎರಡು ಆರುನೂರು ಕ್ಲೀನ್ ಮಾಡು ನೋಡೋಣ.
ಡೈಲಿ ಎಷ್ಟು ಕೆಜಿ ಹೊಡುತ್ತೆ ಇಲ್ಲಿ?
ಹೋದಂಗೆ ಒಂದೊಂದು ದಿನ ಎರಡು ಕ್ವಿಂಟಲ್ ಹೋಗುತ್ತೆ ಭಾನುವಾರ
ಹೌದಾ?
ವ್ಯಾಪಾರ ಆದಂಗೆ.
ಹ್ಞೂ ಹ್ಞೂ ಹ್ಞೂ
ಹಾಂ,
ಹ್ಞೂ ಗಟ್ಟಿ ಇದೆಯಲ್ವಾ?
ಅದು ತಮ್ಮಲ್ವಾ?
ಸಾಕಷ್ಟು.
ಹ್ಞೂ ನಿಮ್ಗೆ ಬೇಕು ಅಂದರೆ ಇನ್ನೂ ಹೊಡ್ಕೊಡ್ತೀನಿ, ಬೇಕಾ? ಸಾಕಲ್ವಾ?
ಬೇಡ, ಸಾಂಬಾರು ಕೊಡಿ ಫಸ್ಟ್ ನೋಡಿ ಎಷ್ಟಾಗುತ್ತೆ.
ಒಂದು ಕಬಾಬ್ ಹಾಕ್ಕೊಬಿಡಿ, ಒಂದು ಕಬಾಬ್ ಹಾಕ್ಕೊಬಿಡಿ, ದೊಡ್ಡ ಆಯ್ತು ಪೀಸ್.
ಹಾಂ,
ಇನ್ನೂರ ಇಪ್ಪತ್ತು ಇಪ್ಪತ್ತು ರೂಪಾಯಿ
ಸಾಕಲ್ವಾ?
ಹ್ಞೂ, ಇನ್ನೂ ಸಣ್ಣನೇ ಇದೆ ಅಲ್ವಾ?
ಇನ್ನೂರ ಇಪ್ಪತ್ತು
ಇನ್ನೂ ಸಣ್ಣ ಆದರೆ ಬೆಂದೋಗ್ಬಿಡುತ್ತೆ, ಬೆಂದೋಗ್ಬಿಡುತ್ತೆ.
ಹಾಂ,
ಇನ್ನೂ ಸಣ್ಣ ಆದರೆ ಸಾಕಿಷ್ಟು.
ತಗೊಳ್ಳಿ. ಫ್ರೆಶ್ ಇದೆ ನಿಮಗೆ.
ಅಂದರೆ ಅತಿ ದಪ್ಪ ಆದರೆ ಉಪ್ಪು ಹಿಡಿಯಲ್ಲ.
ಇನ್ನೂರೈವತ್ತು ಕಾಮನ್
ಈ ಸೈಜ್ ಹಿಡಿತ ನೋಡಿ, ಪಕ್ಕ ಐತೆ.
ಫಸ್ಟೆಲ್ಲ ಕಲ್ಸ್ಬಿಟ್ಟು
ಅದು ಸಾಂಬಾರಿಗೆ
ಹ್ಞೂ
ಕ್ಲೀನ್ ಚಾರ್ಜು ಏನು ಐತೆ ಮೀನು ರೈಸ್
ತಗೋಯಾ.
ಅತಿ ಸಣ್ಣ ಸಣ್ಣನೇ ಹೊಡಿತಾರೆ ಇನ್ನೊಂಚೂರು.
ಮಾಡ್ತೀನಿ, ಫೋನ್
ಹಲೋ, ಹೇಳಕ್ಕ. ಇಲ್ಲಿ ಕೊಣ್ಣೂರು. ಹಾಂ, ಸ್ವಲ್ಪ ಮ ಇಲ್ಲಿ ಮಾತಾಡ್ಸ್ಕೋಣ ಅಂತ ಬಂದಿದ್ದು. ಇವನ್ನ ಕಮಲೇಶು. ಹಾಂ, ಹ್ಞೂ, ಏನಾರು ಬಂದರೆ ಫೋನ್ ಮಾಡ್ತೀನಿ ಬಿಡು. ಹಾಂ.
ಕಬಾಬ್ ಓಡುತ್ತೆ ಅಂದ್ರೆ ಇನ್ನೂ ಸ್ವಲ್ಪ ಕಬಾಬ್ ಜಾಸ್ತಿ ಕಬಾಬ್ ಜಾಸ್ತಿ ಓಡುತ್ತೆ ಅನ್ನೋತಾರೆ.
ಹಾಂ,
ಅಲ್ಲಿ ಅಲ್ಲಿಗೆ ಹೇಳ್ಬಿಟ್ರ ಈಗ.
ಅಲ್ಲಿ ಇನ್ನೂ ಗೊತ್ತಾ, ಅದನ್ನು ಡಬ್ ಡಬಲ್ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ.
ಇದು
ಕವರ್ ತಗೋ, ಸಾಕಲ್ವಾ ನಿಮಗೆ?
ಹ್ಞೂ,
ಕಬಾಬ್ ಕಬಾಬ್ ಅಲ್ವಾ ಇದು?
ಹ್ಞೂ
ಅರ್ಧ ಅರ್ಧ ವರ್ಷಬೇಕಿತ್ತು ಅರ್ಧ ಅರ್ಧ.
ಅದೇನು ಏನದಿ?
ಹಾಂ, ಇಲ್ಲಿ ಕಬಾಬ್ಗೆ.
ಹಾಂ
ಆ ಕಬಾಬ್ ಪೀಸೇ ಬೇರೆ ಹಾಕ್ಬೇಕಾ?
ಓಕೆ ಓಕೆ.
ಹಾಂ, ಕಬಾಬ್ ಬೇರೆ ಹಾಕ್ಬಿಡಿ.
ಒಂದು ಒಂದು ಪಾಲ್ ಕಬಾಬ್ ಪೀಸ್ ಬೇರೆ ಹಾಕು, ಇದೊಂದು ಪಾಲ್ ಹಾಕು, ಆಮೇಲೆ ಇನ್ನೊಂದು ಎರಡು
ಕಟ್ ಮಾಡಿ ಹೋಯ್ತನಾ?
ಚಿನ್ನ ಕಬಾಬಿಗೆ ಹಾಂ ಅರ್ಧ ಅರ್ಧ ಮಾಡು ಅಂತ
ಅರ್ಧ ಇದು ಅರ್ಧ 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 ಮಾಡು.
ಇನ್ನೂ ಅರ್ಧ ಅರ್ಧ.
ಹೇಳ್ತಿರೋದು. ಹಾಂ,
ಇನ್ನೂ ಸಣ್ಣ.
ಇಷ್ಟುದ್ದ ಬೇಡ, ಮಾಮೂಲಿ ಕಬಾಬ್
ಚಿಕನ್ ಪೀಸ್ ಕಬಾಬ್ ಬರುತ್ತಲ್ಲ
ಹಂಗೆ ಮಾಡು.
ಕೊಡಿ, ಅದಕ್ಕೆ ಕೊಟ್ಟಲ್ಲ.
ಅಲ್ವಾ, ಹಂಗೆ ಚೆನ್ನಾಗಿರುತ್ತೆ. ಹಿಂಗೆ ಉದ್ದುದ್ದಕ್ಕಿಂತನೂ ಥರ ಚಿಕನ್ ಪೀಸ್ ಥರ ಆದರೆ ಟೇಸ್ಟ್ ಬರುತ್ತೆ.
ಹಾಂ, ಚೆನ್ನಾಗಿದೆ ಚೆನ್ನಾಗಿರುತ್ತೆ. ಇದು ಅರ್ಧ ಮಾಡಿ, ಇದು ಅರ್ಧ ಮಾಡಿ ಸಾಕು, ಅರ್ಧ ಅರ್ಧ ಮಾಡಿ ಸಾಕು.
ಹ್ಞೂ
ಮಧ್ಯಕ್ಕೆ ಮಾಡಿ.
ಹ್ಞೂ ಆ ಥರ ಮಾಡಿ
ಫೋನ್ ಮಾಡಬೇಕು, ಮರಿಬಾರ್ದು.
ಸರ್. ಖಂಡಿತ ಸರ್.
ಹಾಂ, ಒಳ್ಳೆ ಅಡ್ವರ್ಟೈಸ್ಮೆಂಟ್ ಬೇರೆ ಕೊಟ್ಟಿದ್ದೀರಿ.
ಹಾಂ ಹೌದಾ?
ರಜೆನಪ್ಪ ಡ್ಯೂಟಿ ಇವತ್ತು.
ಹ್ಞೂ ಕಬಾಬ್ ನಾಲ್ಕು ಕೊಡಿ ಒಂದು ದೊಡ್ಡ ದೊಡ್ಡ. ಬಿಡಿ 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 ಬಿಡಿ.
ಅದು ಬೇರೆ ಕವರ್ ಹಾಕ್ಬಿಡೋದು
ಹ್ಞೂ
ಸಾಕಲ್ಲ.
ಸಾಕು ಸಾಕು.
ಇದು ಅದಕ್ಕೆ ಹಾಕ್ಬಿಡಿ ಮೂರು ಇದು.
ಹಾಂ ಹಾಂ ಹಾಂ.
ಇಷ್ಟು ಅದಕ್ಕೆ ಹಾಕ್ಬಿಡಿ.
ಬಿಡು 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 ಬಿಡು
ಬಿಡು ಬಿಡು ಬಿಡ, ಬೇಡ ಬೇಡ.
ಬಿಡು ಬಿಡು. ಇದನ್ನ ಅದಕ್ಕೆ ಹಾಕ್ಬಿಡಿ,
ಅವೆಲ್ಲನಾ?
ತಲೆ ಓಪನ್ ಮಾಡಿಸ್ಬೇಡಿ, ಹಂಗೆ ಹಾಕಿ.
ಹಾಂ ಸರ್,
ತಲೆ ಹಂಗೆ ಹಾಕ್ಬಿಡಿ, ಚೆನ್ನಾಗಿಲ್ಲ.
ಎಂಟು ಕೆ ಜಿ ಬರುತ್ತೆ ಇದು.
ಅದು ಬರಲ್ಲ, ಕಮ್ಮಿ ಬರುತ್ತೆ.
ಯಾವುದು ಅದಾ?
ಹಾಂ
ಒಂದೂವರೆ ಬರುತ್ತಲ್ಲ.
ಹ್ಞೂ
ಸಾಕಲ್ವಾ?
ಕಬಾಬ್ ಹಾಕ್ಬಿಡಿ.
ಸಾಕಲ್ಲ ಕಬಾಬಿಗೆ ಒಂದೂವರೆ ಕೆ ಜಿ.
ಬೇಕಾದ್ರೆ ನಾನು ಒಂಚೂರು ಕೊಡ್ತೇನೆ.
ಚಂದ್ರಪಟ್ಟಣದಲ್ಲಿ ಸೇಮ್ ಇದೇ ಥರ ಕಬಾಬ್. ಚಂದ್ರಪಟ್ಟಣದಲ್ಲಿ ಇದೇ ಥರ ಕಬಾಬು.
ಇಲ್ಲ, ಹಂಗೆ ಎಲ್ಲ ಕಡೆ ಹಂಗೆ ಮಾಡೋದಲ್ಲ.
ಹ್ಞೂ ಉದ್ದುದ್ದ ಚೆನ್ನಾಗಿರಲ್ಲ. ಇಷ್ಟು ಹೊಡೆದ್ಬಿಡಿಲ್ಲ ಅಂದ್ರೆ ಇವಾಗ ಹಾಂ
ಅಲ್ಲಿ ಬಿಡಿ ಸಾಕು, ಅಲ್ಲಿ ಬಿಡಿ ಸಾಕು.
ಸಾಕಲ್ವಾ? ಹಾಂ ಹಾಂ
ಹಂಗೆ ಹೊಡಿ.
ಕೆಲಸ ಮಾಡಿ ಇದು ಹಾಕಿ, ಇದು ಇದು ಹಾಕ್ಬಿಡಿ.
ಹಾಂ ಎರಡು ಬಿಡಿ ಸಾಕು, ಎರಡು ಎರಡು ಸಾಕು ಸಾಕು.
ಈ
ಹಾಂ.
ಹಾಂ ಸಾಕು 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 ಸಾಕು. ನಾಲ್ಕು ಮಾಡೋದು.
ಅದೇ ಕೆಲಸ ಮಾಡೋದು.
ಇಲ್ಲ, ಕೊಡಿ. ಹಿಂಗೆ ಇರ್ಲಿ, ಅವ್ರು ಕಾರಲ್ಲಿ ಹೋಗೋದು ನೀರು ಸ್ವಲ್ಪ ತೊಳಿಬೇಡ ಮಗ.
ಇಲ್ಲ, ಕವರ್ ಐತೆ ಕೊಡಿ.
ಬಣ ಬಣ ಮುಂದೆ ಬಣ, ಯಾವ್ದು ಬಣ ಬರ್ಬಾಯ್ ಕಟ್ಟಾವೆ ಕಟ್ಟಾವೆ ಜಾಸ್ತಿ ಅರ್ಪಾವೆ ಕಾಮನ್ ಕರ್ಮ ಬಣ ಮುಂದೆ ಯಾವ್ದು
ಹಾಂ, ಕೊನೆ ಬಿಡ ಇಲ್ಲೇ ಬಂದಿಲ್ವಾ?
ಬನ್ನಿ ನೋಡಿ ಯಾವ್ದು.
ಅಲ್ಲಿ ಚೆನ್ನಾಗಿದೆ.
ಇನ್ನೊಂದು ಕೊಡ್ಕೊಳ್ಳಿ.
ಅಪ್ಪ, ಇನ್ನೆರಡು ಕವರ್ ಕೊಡಿ. ಅದ ಎರಡಕ್ಕೂ ಒಟ್ಟಿಗೆ ಸೇರ್ಸಾಕಿ ಡಬಲ್ ಕವರ್ ಹಾಕ್ತಾರೆ.
ಸಣ್ಣ ಪೀಸ್ ಅಂತ
ಅವೆರಡು ಕೊಡು, ಎರಡು ಕೊಡಿ.
ತೆಗಿ ಹೊಟ್ಟೆ ಆಮೇಲೆ ರೌಂಡ್ ಪೀಸ್.
ತಾಳೆ.
ಇನ್ನೊಂದು ಕವರೇ ಆಗಲೇ.
ನೂರು ಗ್ರಾಮ್ ಕಮ್ಮಿ, ನಾಲ್ಕು ಕೆ ಜಿ ಐದು ಇನ್ನೂರು. ನೀವು ಫುಲ್
ಒಂದು ಸಾಲ ಐತಲ್ವಾ?
ಸಂಗತ ಇದು ಇದು ಚರ್ಬಿ.
ಎಲ್ಲಿದ್ದೀರಿ?
ಬೇಡ ಬೇಡ ಬೇಡ.
ಒಂದು ಕೆ ಜಿ ಸಾಕು ಆಯ್ತು.
ಒಂದು ಕೆ ಜಿ ಹೋಗುತ್ತಲ್ಲ, ಒಂದು ಕೆ ಜಿಗೆ ಇನ್ನೂರೈವತ್ತು ಗ್ರಾಮ್ ಸಣ್ಣ ಮೀನು ತೊಗೊಂಡ್ರು ಹೋಗ್ತದೆ, ದೊಡ್ಡ ಮೀನು ತೊಗೊಂಡ್ರು ಹೋಗುತ್ತೆ.
ಯಾವ ಪೆಟ್ರೋಲ್ ಬಂಕು? ಕುಶಾಲನಗರ. ಹಾಂ, ಅಲ್ಲೇ ಇರು, ಅಲ್ಲೇ ಇರು, ಹಂಗೆ ಎರಡು ನಿಮಿಷ ಬಂದೆ ಇರು. ಬಂದೆ, ಹಾಂ, ಬಂದೆ ಇರಿ. ಹಾಂ, ಬಂದೆ ಬಂದೆ.
ಹ್ಞೂ ಓಕೆ ಸರ್, ಫೋನ್ ಮಾಡೋದು ಮರಿಬೇಡಿ ಸರ್.
ಹಾಂ ಹಾಂ,
ಓಕೆ, ನೋಡೋಣ ಎಷ್ಟೊತ್ತು ಫೋನ್ ಮಾಡ್ತೀರಾ. ಊಟ ಮಾಡಿ ಫೋನ್ ಮಾಡಬೇಕು.
ಖಂಡಿತ ಊಟ ಮಾಡಿ ಫೋನ್ ಮಾಡ್ತೀನಿ ಸರ್.
ಹಾಂ ಹ್ಞೂ.
ಒಂದೇ
ಮುಂದೆ ಒಂದು ಇದು ಇದು ಇದನ್ನು ಬಿಟ್ಟರು.
ಅರ್ಧ ಕಿಲೋ, ಒಂದು ಕಿಲೋ, ಒಂದು ಕಿಲೋ.
ಏ, ಹತ್ರ ಹತ್ರ ಇಲ್ಲ, ಡೌನ್ ಡೌನಲ್ಲಿ ಡೌನು.